ನನಸಾತು ನೋಡ್ರಿ. ಯಾವ್ದು ಕರೆ ಆಗಲಿ ಮಾಡ್ಕೊಂಡು ಕನಸು ನನಸು ಆಗ್ಬೇಕಂತಾರ. ಈ ಸವಿತಾನ ಮನೆ ಕನಸು ನನಸಾತು ನೋಡ್ರಿ. ಇದರಂಗೆ ಎಲ್ಲರೂ ಜೀವನ್ದಾಗೂ ನೆನೆಸ್ಕೊಂಡಿದ್ದು, ಬಗ್ಸಿದ್ದು, ಬೇಡಿದ್ದು ಪಡ್ಕೋಬೇಕು, ಅವ್ರಿಗೆಲ್ಲ ಸಿಗ್ಬೇಕಂತೇಳಿ ನನ್ನಿಂದ ನಾನು ಎಲ್ಲರಿಗೆ ಹಾರೈಸ್ತೀನಿ.
ಹಳೆವದಾವಿಲ್ರಿ?
ಇವು ಹಳೆಯದ ಅಕ್ಕಿ 68 ರೂಪಾಯಿ. ಉದುರಾಗುತ್ತ, ಉದುರಾಗ್ತದ. ಇದು ವಾಸ ಬರಲ್ಲ, ಘಮ ಘಮ ಅನ್ನಲ್ಲ. ಇದು ಏನ್ ಮಾಮ ಅಂತ ಅಂದಾರಲ್ಲ, ಇದು ಎಷ್ಟ್ರಿ? ಇದು 68. ಇದು 64. 64. ಈಗ ಮನೆ ಮಾಡ್ತೀವಲ್ಲ ಮಾಮ ಅಂತ.
ಹೊಸ.
ಯಾರ ಮನೆಗೆ ಹೋಗಿ ದೂರ ಬಂದ ಇಂಜೆಕ್ಷನ್ ಮಾಡಿಸ್ಕೊತೀವಿ. ಅಯ್ಯೇ, ಕೇಳು, ಆ ಜಯಕ್ಕೆ ಹೋಗಿ ಹೇಳೋಣ.
ಗುಡ್ ಮಾರ್ನಿಂಗ್, ಎಲ್ಲಾರು ಹೆಂಗದಿರಿ? ನಾವ್ ಆರಾಮದೀವಿ ನೋಡ್ರಿ. ನೀವ್ ಆರಾಮದಿರಿ ಅನ್ಕೊಂಡ್ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಹಾಯ್ ಮಾಡ್ಸ್ನೆ. ನಮ್ ಸ್ನೇಹಂದು ಎಲ್ಲಾರು ಬರ ಲಿಫ್ಟ್ ಒಳಗ್ ಅಡ್ಡಾಡ್ದ ನೋಡ್ರಿ. ಹಾಯ್ ಮಾಡ್ಸ್ರಿ. ಸುಮ್ ನಮ್ ಶ್ರೀ ಕಿರ್ಕಿರಿ ಮಾಡೋಣ, ಲಿಫ್ಟ್ ಒಳಗ್ ಕರ್ಕೊಂಡ್ ಹೋಗ್ಬಿಡುದು. ಇಲ್ಲಿ ನೋಡ್ರಿ, ನಾಷ್ಟಾ ನಡ್ದದ. ಏನ್ ಚಂದ ಅವಂದಾಗ್ಯಾವ. ಉಣ್ಸ್ ಉಣ್ಸ್ ಉಣಸಮ್ ಉಣಸಮ್. ಕೈ ಕಡ್ದನ ಒಂದ್ ತುತ್ತು ಇಟ್ಟು ಗಪ್ಪನ ಕೂತ್ಲ. ಯಾಕಂತ ಅಂತೀನಿ, ಕೈ ಕಡ್ದನ. ಏನೇನ್ ನಾಷ್ಟ ಏನೇನಾದ್ರಿ?
ಗಾರ್ಡನ್ ಹೋಗುದು, ಗಾರ್ಡನ್ ಹೋಗಿ ಹೆಚ್ಚು ಮನೆಗೆ ಹೋಗಿ ಬಡ ಬಡ ತಿಂದು.
ಏ ಖರೀದ ಒಬ್ರ ನಾಷ್ಟಾಕ.
ಎಲ್ಲರೂ
ಹಂಗ.
ಅವನ ಹಿಡ್ಕೊಂಡ್ ಬಂದಿದ್ದೆ, ತಿನ್ನಿಸ್ಕೊಡಲ್ಲ.
ಯಾರ್ ಹಿಡ್ಕೊಂಡ್ ಬಂದಾರ ಅವ್ನ್? ಮತ್ತ ಹುಡುಗರ್ನ ಕರ್ದೀವಿ, ಬಂದಾನ. ಅವಂದ್ ಆಗ್ಯದ ಮಮ್ಮಿ, ಅವಂದ್ ಆಗ್ಯದ.
ಆಗೈತೆ, ಯಾರು ಹಿಡ್ಕೊಂಡ್ ಬಂದಿದ್ದೆ? ಆಡಕ್ ಹೋಗಿದ್ದಿಲ್ಲ.
ಹುಡುಗ ಮತ್ ಸ್ನೇಹ ಪಿಲ್ಲ ಮಾಡ್ಬೇಕಲ್ಲ, ಅವ್ರ ಕೂಡನೇ ಇದ್ದವ. ನೋಡ್ರಿ, ಇಲ್ಲಿ ವಾತಾವರಣ ಹಿಂಗೈತಿ. ಇಲ್ಲೊಂದ್ ಸ್ವಲ್ಪ ಆಜು ಬಾಜು ಸ್ವಲ್ಪ ಕಚಡ ಕಚಡ ಇದ್ದಂಗ ಐತಿ. ನಾನು ನಾಷ್ಟ ಮಾಡ್ಬೇಕು. ಹೂವ ವೈರ್ ಹೋಗ್ದಾರಲ್ಲ ಇಲ್ಲಿ, ಎರಡು ಬಾಲ್ ಹೋಗ್ದಾರ.
ನಮ್ಮ ಹುಡುಗರು ಸಾಮಾನ್ಯ ಹುಡುಗರು ಅಲ್ರಿ, ಕಿತ್ಮಿಗನ ಕಿತ್ಮಿಯರು. ಓಕೆ ಫ್ರೆಂಡ್ಸ್, ಅವ್ರು ಬೈತಾರ, ನಾನು ನಾಷ್ಟ ಮಾಡಿ ನಿಮಗೆ ಮತ್ತೆ ಸಿಗ್ತೀನಂತ.
2 ದಿನ ಮಾಡ್ಕೊಂತ
ಯವ್ವ ಫ್ರೆಂಡ್ಸ ನೋಡ್ರಿ, ಈಚೆ ಕಡೆ ಮನೆಗೆ ಬಂದ್ವಿ ಈಗ.
ನಮ್ಮ ಮೈದ್ನವರು ಗೋವಾದಾಗ ಇದ್ದಾಗ ನಾವ್ ಪಾವ್ ಭಾಜಿ ಮಾಡಿದ್ ನೋಡು, ಇವ್ನ ಮಾಡ್ತಿದ್ರಿ. ಬಂದ ಮಾಡ್ಕೊಡ್ತೀನಿ ತಗೋರಂದಿದ್ವಿ.
ಆಂಟಿ
ಈಗ ಹೆಂಗ ಸದ್ ಬಂದಾರ ನೋಡ್ರಿ. ಅದಕ್ಕಂತೇಳಿ ಇವತ್ತಿಂದ ಪಾವ್ ಭಾಜಿ ನಮ್ಮ ಮೈದ್ನವರಿಗೆ ಡೆಡಿಕೇಟ್ ಮಾಡಕತ್ತೀವಿ.
ಡೆಡಿಕೆ
ಸ್ಪೆಷಲ್ ಪಾವ್ ಭಾಜಿ ಮೈದ್ನವ್ರ ಸಂಬಂಧ.
ನಮ್ಮ ಮಮ್ಮಿ ಹೋಗಿ ಕಾಯಿಪಲ್ಯ ತಂದಾಳ ನೋಡ್ರಿ.
ಇದು ಇದು ಇಲ್ಲ ಒಂದ್ ಸೌನ ಕುದಿರಿ ಜಳ, ಹಂಗಾಗಿ
ನೈಟಿ ಹಾಕೊಂಡ್ಬಿಡ್ಬೇಕಾಗಿತ್ತು,
ಇದೇನು ಇದ.
ಒಟ್ಟಾಣಿ ಬಣ್ಣದು ತರ್ಲಿಲ್ಲವ ನಾನು.
ನೈಟಿ ಹಾಕೊಂಡ್ಬಿಡ್ಬೇಕಾಗಿತ್ತು.
ಏ ಬಣ್ಣದ ಬೇಡವ ಇವ.
ಮತ್ತೇನ್ ಮಾಡ್ಲಿ, ಏನ್
ನೆನೆ ಇಟ್ಟಿದ್ದು ಅನೇಕವು.
ಹಾ, ನೆನೆ
ಮನ್ಯಾಗ ಜಗ್ ಬಟಾಣಿ ಇದ್ದು ನೆನೆ.
ಇದ್ದು.
ಬೀಟ್ರೋಟ್ ತಂದಾಳ.
ಸರಿ ಆಯ್ತು, ಛೋಟಿ ಈ ಕಡೆ ಬಾ.
ನಿಂಬೆ ಹಣ್ಣು 10 ರೂಪಾಯಿಗೆ 3,
ಯಾಕ ಮೊನ್ನೆ 10 ರೂಪಾಯಿ ಕೈ ತಂದಿಲ್ಲ ನಾವು?
20 ರೂಪಾಯಿಗೆ 5. ಸ್ನೇಹ ಕೇಳು,
ಯಾಕ ಈಗ ಯಾಕೆ ತುಟ್ಟಿ ಅದು? ಸರಿ
ಬಿಸಿಲು ಬಿತ್ತಲ್ಲ ಈಗ.
ಒಂದ್ ವಾರ ಇದ್ದ ರೇಟ್ ಒಂದ್ ಅಡೆ ಒಂದ್ ವಾರಿಗೆ ಇರಲ್ಲ.
ಅಲ್ವಾ ಬಾಯಿ 10 ರೂಪಾಯಿ ಕೊಟ್ಟು 4 ತಗೊಂಡೆ, ಒಂದು ಸಣ್ಣದೈತಿ ಬಿಡು ಬಾಯಿ ಅಂತೇಳಿ ಒಂದು 2 ಹಾಕೊಂಡಿನಿ.
ಓ
10 ರೂಪಾಯಿ
ಮೊದಲು ಏನೇನು ಎಸಸ್ ತಗೋಬೇಕನ್ನೋದು ನೋಡ್ಕೊತೀನಿ.
ಅದು ಇದು ತಂದಿದ್ಮೇಲೆ ತರ್ಲಿಲ್ಲ ನೀ ಕಡೆ.
ಏ ಜೋಗ್ಯಾರ್ದ ಏನ್
ಏನ್
ನಂದು ಅಲ್ಲೇ ಹೋಯ್ತು ಆಗಬೇಕು.
ತಕನ್ನಲ್ಲ ಅದು. ಏನ?
ನಾ ತಂದಿದ್ದು ಯಾರು ತಂದೀನಿ ನಿಮಗೊಂದು ನಮ್ಮ ಮನೆಗೆ. ಹೌದನಾ? ಈಗ 25.
ಫ್ಲವರ್ ಎಷ್ಟು ಮುತ್ತಿದ್ದಂಗ ಅದ್ ನೋಡು.
ಏ ಏಟ್ ಹಾಕಿರಲ್ಲ ಬಿಡು, ಚಂದ ಐತಿ.
ಅಲ್ಲ, ನಿಮಗೆ ಹೇಳ್ತೀನಿ ತರೋದು ಹಿಂಗೆ ಭೂಮಿಸ್ ತರ್ಬೇಕಂತೇಳಿ.
ಹಾ
ಈಗ 20 ರೂಪಾಯಿ ಕಿಲೋ ಇಟ್ಟೆ ಏಟತ್ತೇಳು 300 ರೂಪಾಯಿ ಮ್ಯಾಗ.
ಹಾ, ಯಾವುದು ತುಟ್ಟೆ 300 ರೂಪಾಯಿನೂ ಅಂದ್ರ ಇನ್ನ ಚಲೋ.
ಈಗ ಇದೊಂದು 10 ರೂಪಾಯಿ ನೋಡಿ.
ಅಲ್ಲ, ಇನ್ನ ಒಂದ್ ಹೊತ್ತಿಗೆ ಇದು ಬೇಸಿ, ಇನ್ನ ಇದು ಬೇಸಿದ ಇನ್ನ 300 ರೂಪಾಯಿ ದರ ಅದ ಅನ್ನೋದು.
ಏ ಲಿಂಬು ಹೆಂಗ್ ಹೇಳಿದ್ರವಿ? 10 ರೂಪಾಯಿ. ಹೌದು. ಆಮೇಲೆ ಅಯ್ಯೋ ಅಲ್ಲೇ 4 ಕೊಡ್ತೀನಿ ಅಂದಿದ್ದೇನಲ್ಲ, 3 ಕೊಡ್ತೀನಿ ತಗೋ ಅಂದ್ರು.
ನೀವೇ ಹಾಕ್ರಿ ಯಾವಾಗ್ರ ಅಂತ ಟಮಾಟಿ ಕೊಡ್ತೀನಿ, ಟಮಾಟಿ ಟಮಾಟಿ
ಇದಕ್ ಮೇನ್ ಟಮಾಟಿ, ಇದು ಏನ ಕ್ಯಾಪ್ಸಿಕಮ್ಮು, ಬಟಾಟಿ,
ಬಟಾಟಿ ಟಮಾಟಿ ಬಟಾಟಿ ಬಟಾಣಿ.
ಇದು ಏನಂತೀವಿ ಇವಾಗ ಎಣ್ಣೆ ಗುಳಿಗೆ?
ಚಂದ ಅದಾವ
ಬೀಟ್ರೋಟ್ ತಂದಿದ್ ಬೇಷ್ ಆತ. ಬಗಾನ ಚಂಜಿಕ್ನಾಗ ಇರೋದ್ ಕರೆ ಆತಂದ್ರ ಮಸ್ತ್ ಹೊರಗ್ ಪಲಾವ್ ಮಾಡಿ ಹೊರಗ್.
ಎತ್ತಾನ ಪಲಾವ್ ಮಾಡ್ಬೇಡ ಒಲಿ ಮ್ಯಾಗ. ಕರೆನೆ ಕರೆನೆ. ಇದು ಏನಂದ್ರ ಕುಕ್ಕರ್ ಯಾರ್ ತಕ್ಕೊಡ್ತಾರ ಕುರ್ಚಿ ತಗೊಂಡು.
ಗಣು ಹೇಳಿ ಹೇಳಿ ಮಾಡಿಸಿದ್ದು ಇದಲ್ಲ ಏಣಿ
ಹಾ, ನಿಂತಾರ ನಿಂತಾರ.
ಈಗ ಇವಕ್ಕ ಕೆಂಪನ್ನು ತಂದಿಲ್ಲ ನೋಡಿ.
ಹಾ ರತ್ನ ಒಂದ್ ತಾಟ್ ಕೊಡು ನಂಗೆ ಇವು ಹೆಚ್ಚಾಕಕ.
ಕೊಂಡರ ಬಿಡಿಯಪ್ಪ.
ತೋರ್ಸು ತಳಗಿಡು.
ನಾವು ಮುಂಜಾನೆ ಈಕಿ ಮಂಗಳಾರತಿ ಮಾಡಿಲ್ಲ.
ಇದು ತಾಟ್ ಮ್ಯಾಗ ಇಲ್ಲ.
ಹೇಳಿ ಹೇಳಿ ಮಾಡಿಸಿದ ಏಣಿ
ಹಾ, ಕುರ್ಚಿಗೆ
ಒಂದೀಟ್ ಜಿಗದ್ ಬಿಟ್ರೆ ಸರಳ ನಿಲ್ಕತ್ತ.
ಅಜ್ಜ
ಇವೆಲ್ಲ ಹಾಕ್ಲಿ.
ನಮ್ಮ ಓಂಕಾರ ಶ್ರೀದ ಹವಾ ಇಲ್ಲ. ಇಲ್ಲಿ ನೋಡು, ಒಂದಿಷ್ಟು ಹುಚ್ಚು ಹೇಳ್ಬೇಡ್ರಿ, ಉಪ್ಪು ಹಾಕಂಗಿಲ್ಲ ಇದ್ದಾಗಡೆ.
ಟೇಸ್ಟ್ ಮಾಡ್ಕೊತಾಳ ಅಲ್ವಲ್ಲ?
ಆ.
ಟೇಸ್ಟ್ ಮಾಡ್ಕೊತೀಯ ಅವಲ್ಲ.
ಹ್ಮ್, ಪೇರು ಎಲ್ಲಿತ್ತದು? ಈಗ ತದಾಳೆ ನಾವು.
ಮಾರೋಣ ರೇ ಬೈರಿ.
ಹ್ಮ್.
ಕಸಲ್ ಮಾರ್ಲ.
ಹ್ಮ್ ಹ್ಮ್
ಇಲ್ಲ ತಗೋ, ಇಲ್ಲ.
ನೀನು ಚೈನಾ ಬಿಚ್ಚಿ ಯಾಕ ಮಾಡ್ತೀಯನು?
ಇಲ್ಲ.
ಅದ ಅಂದೆ.
continue ನೋಡ್ದಿಲ್ಲ ಈಗ ನೀನು?
ಹ್ಮ್.
ನಾ ಹೇಳ್ತೀನಿ. ಏನಾಗ್ತದಲ್ಲ?
ಹ್ಮ್.
ಏನು?
ಇನ್ನೇಗ ಹೋಗೋದಕ್ಕಿದ್ದೇನೆ ಬಟ್ಟೆ ಒಣಗಿದು.
ಇಲ್ಲ, ಆಕಿ ಬಾವು ಬಜ್ಜಿ ಮಾಡಾಕ.
ರೊಕ್ಕ ತಗೊಂಬಂದಾರ ತಾವು ತಾವು ತಿರ್ಗಾಡಿ
ಅದನ್ನೇ ಹೇಳತ್ತೀನಿ.
ಇನ್ನೆಲ್ಲಿ ಉಂಡಿನ
ಅಲ್ಲ, ಉಂಡಿ ಅಲ್ಲ, ಪಾವ್ ಬಜ್ಜಿ ಏನ್ ತಡ ಆಗಲ್ಲ.
ಅಲ್ಲಿ ಲಕ್ಷ್ಮೀ ಪೂಜೆಗೆ ಸೀರೆ ತೊಗೊಂಬ ನೀನು.
ತಂದದ ಕಾಂಪೌಂಡ್ ಹೆಸರು ಇಡಬಾರ್ದು.
ನನಗೇನು ಗೊತ್ತಿಲ್ಲ.
ಹ್ಮ್.
ಹ್ಞೂ.
ಸೈತಕ್ಕ ಸೈತಾಗ ಹೇಳು.
ಆ.
ಬರ್ತಾನ ಇಲ್ಲಿಂದ. ಏ, ಅದ್ರಾಗ ಏನೋ ಇದ್ದಿಲ್ಲ ಮಾಮ.
ಯಾರು?
ಬಸ್ ಸ್ಟ್ಯಾಂಡ್, ಬಸ್ ಸ್ಟ್ಯಾಂಡ್ ಹೆಂಗ್ ರಿಕ್ಷಾ?
ಏನದ ನೋಡು.
ಹಿಂಗೆ ಹಾಕ್ತಾರ.
ಹಾ, ಹೇಳ ನೋಡು.
ರತ್ನ ಹೆಸರು ಹಾಕಿತ್ತು ಅದಕ್ಕೆ.
ತೆಗಿ.
ಫೋನ್ ಹಚ್ಚ ಮಾಮ, ಹೋಗೋಣ.
ಹಾ.
ಶಾಪಿಂಗ್ ಅದು ಮಾಡಿದ್ರೆ ಇಲ್ಲೇ ವಸ್ತಿ ಆಗ್ಬೇಕಾಗತ್ರಿ ಮತ್ತೆ.
ಏ, ಆಕಿದೊಂದೇ ಶಾಪಿಂಗ್, ನಮ್ಮದೇನು?
ಮಾಮ.
ಹಳಿಯನು ಕರ್ಕೊಂಡ್ ಕರ್ಕೊಂಡ್ ತಿರ್ಗ್ಯಾಡ್ ತಿರ್ಗ್ಯಾಡ್ ಬರವ.
ಇಲ್ಲ, ವರ್ಷಕ್ಕೊತ್ತು ಅಂತ ಕರ್ಕೊಂಡು ಅಡ್ಡಾಡ್ತೀನಿ.
ಹ್ಞೂ, ನೋಡಲ್ಲ.
ನೋಡಲ್ಲಿ ಏನ್ ಬೈತಾರೆ ಎಲ್ಲಾರು.
ನಾವ್ ಇರುಸೋ ಇರೋ ಇರೋ ಅಂತ ನಿನ್ನ ಇರ್ಸಂದ್ವಿ.
ಏ, ಅವಾಗ ಅಡ್ಡಾಡ್ತಿದ್ದ ಕರ್ಕೊಂಡು ಕಾಲ್ ಬ್ಯಾನಿ ಇತ್ತು ಅವಾಗ.
ಎಲ್ಲಿ ಕಾಲ್ಬೇನೆ? ನಮ್ಮ ಕೈ ಮ್ಯಾಗ ದುರಸ್ತ ಅದ.
ಏನ್ ಮಾಡ್ದಿ ನೀ?
ಯಾರ ಮನೆಗೆ ಹೋಗಿ ದುರಸ್ತಾಗಿ ಬಂದ?
ಏನ್ ಮಾಡ್ದಿ ನೀ? ಏನ್ ಮಾಡ್ದಿ?
ಇಂಜೆಕ್ಷನ್ ಮಾಡಿಸ್ಕಳ್ಸಿವಿ.
ಅವನ್ ರೊಕ್ಕ ಕೊಟ್ಟನಂತ ತರ್ಸ್ಕೊಂಡನ.
ಅಯ್ಯೇ, ಕೇಳು, ಆ ಜಯಕ್ರಿಗೆ ಹೋಗಿ ಹೇಳೋಣ.
ಅಯ್ಯ, ನಾ ಹೇಳ್ಬೇಕದು.
ನಾ ಹೋಗಿ ಬರ್ತೀನಿ.
ಬರ್ರಿ ಮಮ್ಮ.
ಅತ್ತಿ ಕೊಡ್ತಿ ಮಾಮಾಗ.
ಏ, ಬೇಡ.
ಬಸ್ ಸ್ಟ್ಯಾಂಡ್ ಬಿಟ್ಟು ಬರೋದು ವಾಪಸ್.
ರಿಕ್ಷಾ ಹಚ್ಕೊಡ್ತಂತ ಎಲ್ಲಿ?
ಹಚ್ಕೊಡ್ತಿ.
ಮತ್ತೆ ಯಾಡ ಆ ಕಡೆ ಹೋಗಿ ಮಾಡ್ಬರ್ಬೇಕಲ್ಲ.
ದೂರ ಆಗತ್ತ ಬಸ್ ಸ್ಟ್ಯಾಂಡ್ ಇಲ್ಲಿಂದ.
ದೂರ ಆಗಲ್ಲ ಎಲ್ಲಿ?
ಅಲ್ಲ, ಏಟ್ ತಗೋತಾರ ಇಲ್ಲಿಂದ ಬಸ್
ಬಾ.
ಬರ್ರಿ.
ಸ್ಟ್ಯಾಂಡ್ ಭಾಳ ಆದ್ರ?
ಗಣು ಡೈರೆಕ್ಟ್ ಮುದ್ದೆ.
ಗಣು.
ಬರ್ರಿ, ಪಾವ್ ಬಜ್ಜಿ ತಿನ್ನು ಬರ್ರಿ. ಯಾವಾಗ್ಲೂ ನೋಡಿರಲ್ಲ, ಸೊಲ್ಲಾಪುರಕ್ಕೆ ಬಂದ್ರಿ ಇದು ಕಟ್ಟಿ.
ಆ ಕಡೆ ಹಂಗೆ ಪಾರ್ಸಲ್ ಮಾಡಿ. ಅದೇ.
ಯಾಕ ಬಾಜಿ?
ಹಂಗೆ ಪಾರ್ಸಲ್ ಮಾಡಿ ಹೋಗಣಿ ನಂದಿಟ್ಟು ಹಾಕ್ತಿಂತ.
ಬನ್ನಿ. ಆಯ್ತಾ?
ಏನಿ ಬ್ರೆಡ್ ತಿನ್ನಲೇ, ಬಡ ಬಡ.
ಅವತ್ತಿನ ಪ್ಲೇಟ್ ತಂದಿದ್ನಲ್ಲ, ಇಲ್ಲಿ ಕೊಡ್ಬೇಕಿಲ್ಲ ಆಕಿಗೆ.
ಯಾರಿಗೆ?
ಆ ಕಡೆ ಸರ್ಗ.
ಕೊಡು. ಅಕ್ಕಿ ಬೇರೆ ಆಕಿನಾದ್ರ ಕರ್ಕೊಂಡ್ ತಿಂತಾಳ.
ಮುಂದ್.
ದಾದತೆ ಖಾಂದಾಚೆ they ರೀ.
ಉಳ್ಳಾಗಡ್ಡಿ ಒಲ್ಲೆ ನೀವು ನೀನು ಹಂಗ.
ರತ್ನ ಒಂದ್ ಹಾಕ್ಕೊಡು. ಯವ್ವ.
ಹಾಯ್ ಫ್ರೆಂಡ್ಸ್, ಬರ್ರಿ ಪಾಬಜಿ. ಮೊನ್ನೆ ಸಲ ಮಾಡಿದ್ಲು, ನಂಗೆ ಭಾಳ ತಿನ್ನಕ್ಕಾಗಿದ್ದಿಲ್ಲ.
ಪ್ಲೇಟ್ ತಗೊಬರ್ರಿ.
ಈ ಸಲ ಮತ್ತೆ ಮಾಡ್ಯಾಳ.
ಇವತ್ತ ಭಾಳ ತಿಂತಾಳ್ರಿ, ಒಂದ್ 8-10 ಪಾವ. ಮನೆ ಸರಿ ಭಾಳ ತಿಂದಿಲ್ಲ, ಇವತ್ತು ತಿಂತಾಳ.
ಮೊನ್ನೆ ಸರಿ ತಿಂದಿಲ್ರಿ.
ಇವತ್ತೆಲ್ಲ ಸ್ವಂತ 12 12 ಪಾವ್ ತಿಂತಾಳ.
ಯಾವ ಪಾವ್ ಕೊಡ್ಬೆ. ಇವಂದೇನಂತ ಹಿಡಿ, ಕ್ಲೋಸ್ ಅಪ್ ಮಾಡಿಡಿ, ಝೂಮ್ ಮಾಡಿಡಿ. ನಮ್ ಗಣದ್ ನೋಡ್ರಿ,
ಏ ಸ್ನೇಹ, ಬೊಗ್ಣಿ ಆಯಿ ಕೊಡಲ್ಲಿ.
ಯಾರು ಹೆಚ್ಚು ಪಾವ್ ತಿಂತಾರ? ಶರತ್.
ಶರತ.
ಇನ್ನೊಬ್ಬ ಇದನ್ನ
ಶರದ್ ಪವಾರ್. ಪಾವಿನ ಶರತ.
ಇಟ್ಟತ್ತ ನಮ್ಮ ಮುಖಂಡು.
ಆಗಿಂದಂಟಿ.
ಹೌದು, ಮತ್ತೆ ದೇವ್ರು ಅಲ್ಬತ್ತಸ್ತಾನಂತ.
ಬೆಣ್ಣಿರೇ.
ಹ್ಞೂ,
ಬೆಳಗದ.
ಆಹಾ ಅಂತ ನಾವು.
ನಾನೇ ಬರ್ತೀನಿ.
ನೀವು ಎಷ್ಟೊತ್ತು ತಿಂದ್ರಿ ಹಂಗ.
ಆ ಒಂದು ವಿಡಿಯೋ ತಗೋ. ಅವನು ನೋಡ್ರಿ, ನನ್ನ ಸಣ್ಣ ಮಗ ಬರ್ತಾನಂತಾನ.
ಹಿಡಿ. ನಮ್ಮ ಓಮ್ ನೋಡ್ರಿ, ಈಗ ಊಟ ಮಾಡಾಕತ್ತೀವಲ್ಲ, ದೇವ್ರಿಗೆ ಒಚ್ಚಿಕಿಟ್ ಬೀಳ್ತದ ಈಗ.
ಓಮಾ. ಫ್ರೆಂಡ್ಸ, ನಾವು ಹಳೆ ಮನೆ ಕಡೆ ಬಂದ್ವಿ ನೋಡ್ರಿ ಫ್ರೆಂಡ್ಸ. ಮುಂಜಾನೆ ಆ ಕಡೆಯಿಂದ ನಾಷ್ಟ ಗೀಷ್ಟ ಎಲ್ಲ ಮಾಡ್ಕೊಂಡು ಈ ಕಡೆ.
ಇದು ಕೊಡ ಬಾ ಏ.
ಮೆಹಂದಿ ಮತ್ತೆ ಮೆಹಂದಿ ಆಯ್ತು ನಮ್ಮ ಕಡೆ.
ಹ್ಞೂ. ಏ, ಮತ್ತು ನಾಳೆಗೆ ನಮಗೆ ಮೆಹಂದಿ ಪಂದಿ ತರಿಸಿ ಕೊಡ್ತೇನೆ ಇಲ್ಲಿ ನೀನು? ಯಾಕೆ?
ಆಯ್ತಲ್ಲ.
ಆ
ಆಯ್ತಲ್ಲ ನಮ್ಮ ಕಡೆ.
ಎಲ್ಲೈತಿ?
ಏನಾದ್ರು ತೋರ್ಸಿದ್ರು.
ತೋರ್ಸು. ನಿಮ್ಮ ಅಕ್ಕನ ಇಲ್ಲಿಂದ ಇಲ್ಲಿಗೆ ಹಾಕ್ಕೊಂತೀನಿ ಅಂದ ಆಯ್ನ.
ತಂದಿನಂತ ತೋರ್ಸು.
ತಂದಿಯನಾ? ಹಾಂ ಹಾಂ. ಮತ್ತೆ
ಎಷ್ಟು ಹಚ್ಕೊಂತಿ ಹಚ್ಕೊ, ತೋರ್ಸು.
ಲೇಟ್ ಹಚ್ಕೊಂಡೆ.
ಎಷ್ಟು ಹಚ್ಕೋತಿ ಹಚ್ಕೋ.
ಏ, ಕಾಲಿಗೆ ಹಚ್ಚಿಬಿಡ ನೀನ ಈಗ ಆಗರ.
ಕಾಲಿಗೆ ಹಚ್ಕೋತೇನೋ ಅದಕ್ಕೆ.
ಹ್ಞೂ, ಮತ್ತು ಸುತ್ತಕ ಚೈನಾ ಹಾಕಿದಂಗೆ ಹಾಕ್ತಾರಿಲ್ಲ.
ಆಯ್ತದ ನಮ್ಮ ಕಡೆ.
ಐದದವ. ಈಗ ನನಗೆ ಏಸು, ನಿಮ್ಮ ದೀದಿಗೆ ಏಸು ಅದ್ರಾಗ?
ದಿದ್ದಿಗೆ ಒಂದೇ.
ನನಗೆ?
ನಿಂಗೂ ಒಂದೇ, ಎಲ್ಲಾಗ ಒಂದೇ.
ಮತ್ತು ದೀದಿಗೆ ಒಂದು ಆತು, ನನಗೊಂದು ಆತು, ಮತ್ತು ಉಳ್ಕ್ಯದು ಅಷ್ಟು ಯಾರಿಗೆ ಅವು? ಹ್ಞೂ ಹ್ಞೂ.
ಇಲ್ಲ ಟಿವಿ. ಉಳ್ಸುವ.
ಹಾಂ.
ನಾಳೆಗೆ.
ಅಲ್ಲ, ನಾಳೆಗೆ ಏನೈತಿ ನಿಮ್ಮ ಮನ್ಯಾಗ? ಎದಕ್ಕೆ ಅವೆಲ್ಲ?
2, 3, 4.
ಹ್ಞೂ.
ಹ್ಮ್.
ನಾಳೆಗೆ ನಿಮ್ಮ ಮನ್ಯಾಗ ಏನೈತಿ? ನಿಮ್ಮ ದೀದಿದು ಏನರ ಐತೇನು ಕಾರ್ಯಕ್ರಮ?
ಇಲ್ಲ.
ಹಾಂ. ಮತ್ತು ಹಾಂ.
ನಮ್ಮ ಆಶೀಶ್ ಅಂತ ಐತಲ್ಲ. ನಮ್ಮ ಆಶೀಶ್ ಅಂತ ಮನೆ.
ಹಾಸ್ಗೆ ಶಾಂತಿ ಐತ್ಯಾ?
ವಾಸಿ ಶಾಂತಿ ಅಂತೇಳು.
ವಾಸ್ತು ಶಾಂತಿ ಏನು ಹಾಸ್ಗೆ ಶಾಂತಿ?
ವಾಸ್ತು ಶಾಂತಿ.
ಸಂಡಿ ನೋಡು ಸಂಡಿ.
ಪಿಲ್ಯ ಏನು ಸಿಗುವಲ್ವಪ್ಪ. ಇನ್ನೊಂದು ಶಿವಕೊಂಬೋಗ.
ಹೋಗ.
एक छोटा एक मोठा घेतली.
ಪಿಲ್ಯ ನಿಂಗೆ ಚಡ್ಡಿ ತಂದಿನಪ್ಪು.
मम्मा.
ಓ.
एक छोटा एक मोठा घेतली.
ಹೊಸ ಇವಾಗ ತಂದಿ ಏನು?
ಆಕೆಗೆ ಎರಡು, ಅವನಿಗೆ ಎರಡು, ಅವನಿಗೆ ಎರಡು.
ಅಲ್ಲ, ಅವು ಸಣ್ಣ.
ಸ್ನೇಹನ ಎರಡು, ಇವನು ಎರಡು.
हे माझं आहे.
ಪಿಲ್ಯನು.
ಹ್ಞೂ, ಅಂಥದ್ದೊಂದು ಐತಲ್ಲ ಈಗ.
एवढा छोटा होता ना.
ಎಂಥದ್ದು?
ಹಾಂ, ಅಂಥದ್ದೈತಿ.
ಇದ್ರಾಗ ಕಟಿಗೆ ಕಲರ್ ಐತಿ ತೀರಾ.
मम्मा, म्हणजे एवढं छोटू.
ಹ್ಞೂ. ಹೆಂಗೆ ಜೋಡಿ ಅವು?
ಎರಡು ಕೂಡಿ 100, ಎರಡು ಕೂಡಿ 180 ಎಷ್ಟು ಕೊಟ್ಟ, ನಾಲ್ಕು ಕೂಡಿ.
ನಾಲ್ಕು.
मम्मा, म्हणजे एवढे छोटे, एवढे छोटे, पण मग दीदीचं का पाहिजे की?
ಏ ಹೋಗ್ಲಪ್ಪ, ನಿಮ್ಮ ಮಮ್ಮಿ ಚೌಡ ಇವು ಮಂಡಳ ಹಾಕೊಂಡು ಸೇವ್ ಹಾಕೊಂಬೋಗು.
मग
ರಾಜ ಶಿವ ಹಾಕೊಂಬೋಗು.
ಮಂಡಳ ಅದಾವ ಅನ್ನದ್ರಾಗ?
ಇಲ್ಲ, ಬರೀ ಶಿವ ಹಾಕೊಂಬ ಮಂಡಲಲ್ಲೇ.
ಬಾಜು ಬಂದು ಅವು ಎಲ್ಲ ಏನಿಲ್ಲ.
ಇದೈತಿ, ಬರಲ್ಲ.
ಯಾಕ? ಹ್ಞೂ, ಚಂದ ಐತಿ.
ಸ್ನೇಹ ಬರ್ತಿದು.
ಅದೇ ಹೆಂಗ? ಹೇ.
ಸ್ನೇಹ ಬರ್ತ ಕೈಗೆ. ಆಕಿನ ತೋಳೇನು ಕಡಿಮೆ ಅದ ಅಂತ ತಿಳ್ಕೊಂಡೆ ನೀನು ಸೈಜ್.
ಅಲ್ಲಿ ನಿನಗೆ ಬರ್ಬೋದಲ್ಲ ಅಂತ ನಾ ಅಂತೀನಿ.
ಹ್ಮ್ ಹ್ಮ್. ಹೋಗ ಹೋಗ ಅಂತ.
ಯವ್ವ, ನಗಿನ ಮಸ್ತ್ ಬಂತ ಕರೆ. ಪಿಲ್ಲೆ ಏನಂತಲ್ಲ ನಿಮ್ಮ ಅಕ್ಕ ಅಂದ್ಯಾ? ಅಯ್ಯವ್ವ.
ಏನಂದು ದಿದ್ದಿ?
जाणार येणार मला.
ನಮ್ಮವ್ವ ನಮ್ಮ ಅಣ್ಣ ಅಂತಿದ್ರು ನೋಡ್ರಿ ನನಗೆ ಸುಜಾತನ ಹಡ್ದಿಂದ, ಆಕಳದ ಹೊಟ್ಯಾಗ ಆಕಳ ಕರನ ಹುಟ್ಟುತ್ತಂತೆ, ಮತ್ತೆ ಎಮ್ಮೆ ಕರ ಹುಟ್ಟುತ್ತ ಏನ ನಮ್ಮ ಅವ್ವಾರ ಅನ್ನೋರು. ಈಗ ನಿನ್ನಿಲಿಂದ ನಮ್ಮ ಸವಿತಾದ್ದು ಸವಿತಾನ ಮಗಳದು ತಯಾರಿ ನಡ್ದೈತ್ರಿ. ನಾ ಇದ್ರ ಆನಿನ ಅಂಥವೆಲ್ಲ ಅದು ಏನೇನ ಮಾಡ್ತೇನೆ ಅಂದಿನ್ರಿ ನಿನ್ನೆ. ನಂಬುದಾಗ ನಂಬುದ್ರಾಗ ನಾವೇ ಮೆರೆಯೋದದ ಅಂತ ಹೇಳ್ರಿ ಈಗ.
ನಮ್ಮ ಫಂಕ್ಷನ್ದಾಗ ನಾವೇ ಉಟ್ಕೊಂಡ್ ತೊಟ್ಕೊಂಡ್ ಮೆರಿಬೇಕತ್ತ. ಬರೋಬರ ಐತಿ.
ಏನೇನು ಉಟ್ಕೊಂತಿ?
ಮತ್ ನೀ ಇರ್ಲಿಕ್ಕ ಯಾರ ಲಗ್ನದಾಗ ಪರ್ಸಿಂಗರ್ ಕಟ್ ಮಾಡಿ.
ಮೆಹಂದಿ. ಹಾ, ಮತ್ತೆ ಮೆಹಂದಿ ಆಯ್ತು ನಮ್ಮ ಕಡೆ.
ಹ್ಞೂ, ಏ ಮತ್ತು ನಾಳೆಗೆ ನಮಗೆ ಮೆಹಂದಿ ಪಂದಿ ತರಿಸಿ ಕೊಡ್ತೇನೆ ಇಲ್ಲಿ ನೀನು? ಯಾಕೆ?
ಆಯ್ತಲ್ಲ.
ಆ?
ಆಯ್ತಲ್ಲ ನಮ್ಮ ಕಡೆ.
ಎಲ್ಲೈತಿ?
ಏನಾದ್ರು ತೋರ್ಸಿನಿ.
ತೋರ್ಸು. ನಿಮ್ಮ ಅಕ್ಕನ ಇಲ್ಲಿಂದ ಇಲ್ಲಿಗೆ ಹಾಕ್ಕೊಂತೀನಿ ಅಂದ ಆಯ್ನ.
ಬೀಸ್ ತಂದಿನಂತ.
ತಂದಿಯೇನಾ?
ತೋರ್ಸು.
ಹಾಂ ಹಾಂ.
ಎಟ್ಟು ಹಚ್ಕೊಂತಿ ಹಚ್ಕೊ, ತೋರ್ಸು.
ಎಟ್ ಹಚ್ಕೋತಿ ಹಚ್ಕೋ.
ಏ, ಕಾಲಿಗೆ ಹಚ್ಚಿಬಿಡ ನೀನ ಈಗ ಆಗರ.
ಕಾಲಿಗೆ ಹಚ್ಕೋತೇನೋ ಅದಕ್ಕೆ.
ಹ್ಞೂ, ಸುತ್ತಕ ಚೈನಾ ಹಾಕಿದಂಗೆ ಹಾಕ್ತಾರಿಲ್ಲ.
ಆಯ್ತದ ನಮ್ಮ ಕಡೆ.
ಐದದವ. ಈಗ ನನಗೆ ಏಸು, ನಿಮ್ಮ ದೀದಿಗೆ ಏಸು ಅದ್ರಾಗ?
ದಿದ್ದಿಗೆ ಒಂದೇ.
ನನಗೆ?
ನಿನಗೂ ಒಂದೇ, ಎಲ್ಲಾಗ ಒಂದೇ.
ಮತ್ತು ದೀದಿಗೆ ಒಂದು ಆತು, ನನಗೊಂದು ಆತು, ಮತ್ತು ಉಳ್ಕ್ಯದು ಅಷ್ಟು ಯಾರಿಗೆ ಅವು? ಹ್ಞೂ ಹ್ಞೂ.
ಇಲ್ಲ ಟಿವಿ. ಉಳ್ಸುವ.
ಹಾಂ.
ನಾಳೆಗೆ.
ಅಲ್ಲ, ನಾಳೆಗೆ ಏನೈತಿ ನಿಮ್ಮ ಮನ್ಯಾಗ? ಎದಕ್ಕೆ ಅವೆಲ್ಲ?
2, 3,
ಹ್ಞೂ.
ಹ್ಞೂ.
ನಾಳೆಗೆ ನಿಮ್ಮ ಮನ್ಯಾಗ ಏನೈತಿ? ನಿಮ್ಮ ದೀದಿದು ಏನರ ಐತೇನು ಕಾರ್ಯಕ್ರಮ?
ಇಲ್ಲ.
ಹಾಂ. ಮತ್ತು?
ನಮ್ಮ ಆಶೀಶ್ ಅಂತ ಐತಲ್ಲ.
ಹಾಂ.
ನಮ್ಮ ಆಶೀಶ್ ಅಂತ ಮನೆ.
ಹಾಸ್ಗೆ ಶಾಂತಿ ಐತ್ಯಾ?
ವಾಸು ಶಾಂತಿ ಅಂತೇಳು.
ವಾಸ್ತು ಶಾಂತಿ ಏನು ಹಾಸ್ಗೆ ಶಾಂತಿ?
ವಾಸ್ತು ಶಾಂತಿ.
ಸಂಡಿ ನೋಡು ಸಂಡಿ. ಇಲ್ಲ, ಏನು ಸಿಗುವಲ್ವಪ್ಪ. ಇನ್ನೊಂದು ಶಿವಕೊಂಬೋಗ.
ಹೋಗ.
एक छोटा एक मोठा घेतली.
ಪಿಲ್ಲ, ನಿಂಗೆ ಚಡ್ಡಿ ತಂದಿನಪ್ಪು.
मम्मा.
ಓ.
एक छोटा एक मोठा घेतली.
ಹ್ಮ್.
ಹೊಸ ಯುಗ ತಂದಿ ಏನು?
ಆಕಿಗೆ ಎರಡು, ಅವನಿಗೆ ಎರಡು, ಅವನಿಗೆ ಎರಡು.
ಅಲ್ಲ, ಅವು ಸಣ್ಣ.
ಸ್ನೇಹನ ಎರಡು, ಇವನು ಎರಡು.
हे माझं आहे.
ಪಿಲ್ಲೇನು.
ಹ್ಞೂ, ಅಂಥದ್ದೊಂದು ಐತಲ್ಲ ಈಗ.
ए मम्मी, मला एवढा छोटा होता ना.
ಎಂತದು?
ಹಾಂ, ಅಂಥದ್ದು ಐತಿ ಸದ್ಯ.
ಇದ್ರಾಗ ಕಟಿಗೆ ಕಲರ್ ಐತಿ ತೀರಾ.
मम्मा, मला एवढा छोटू.
ಹ್ಞೂ. ಹೆಂಗೆ ಜೋಡಿ ಅವು?
मम्मा.
ಎರಡು ಕೂಡಿ 100, ಎರಡು ಕೂಡಿ 180 ಎಷ್ಟು ಕೊಟ್ಟ, ನಾಲ್ಕು ಕೂಡಿ.
मम्मा, मला एवढे छोटे, एवढे छोटे.
ನಾಲ್ಕು ಕೂಡಿ.
पण मग दीदीचं का पाहिजे तू?
ಹ್ಮ್.
ಏ ಹೋಗ್ಲಪ್ಪ, ನಿಮ್ಮ ಮಮ್ಮಿ ಚೌಡ ಇವು
मग पण माझं का मोठं पाहिजे?
ಶಿವ ಹಾಕೊಂಬ ಹೋಗಪ್ಪ ರಾಜ, ಶಿವ ಹಾಕೊಂಬೋಗ್.
ಮಂಡಳ ಹಾಕ್ಕೊಂಡು ಸೇವ್ ಹಾಕ್ಕೊಂಬೋಗು. ಮಂಡಳ ಅದಾವ ಅನ್ನದ್ರಾಗ?
ಇಲ್ಲ, ಬರೀ ಶಿವ ಹಾಕೊಂಬ ಮಂಡಲಲ್ಲೇ.
ಬಾಜು ಬಂದು ಅವು ಎಲ್ಲ ಏನಿಲ್ಲ.
ಇದೈತಿ, ಬರಲ್ಲ.
ಯಾಕೆ? ಹ್ಞೂ, ಚಂದ ಐತಿ.
ಸ್ನೇಹ ಬರ್ತಿದು.
ಅದು ಹೆಂಗೆ?
ಹ್ಮ್.
ಹೇ.
ಸ್ನೇಹ ಬರ್ತ ಕೈಗೆ. ಆಕಿನ್ ತೋಳೇನ್ ಕಡಿಮೆ ಅದ ಅಂತ ತಿಳ್ಕೊಂಡೆ ನೀನ್ ಸೈಜ್.
ಅಲ್ಲಿ ನಿನಗೆ ಬರ್ಬೋದಲ್ಲ ಅಂತ ನಾ ಅಂತೀನಿ.
ಹ್ಮ್ ಹ್ಮ್.
Take it your plate Ratnaji.
ಹೌದಾ?
ಹ್ಞೂ ಹ್ಞೂ.
ಇದ್ರ ಹಾಕೊಳ್ಳ? ಯಾರ ಇಲ್ಲಲ್ಲಿ?
ಇಲ್ಲ, ದೊಡ್ಡ ದೇವನಂತ ಒಂದು ತಾಟದ ನೋಡಿ, ತರಲಿ.
ನೋಡಿದ್ರೆ ಕಾಣ್ತಾವ.
ಹಾಂ ಹ್ಞೂ, ಕೆಟ್ಟ ಬಂತ ಹಾಕು.
ಕೈಯಾಡ್ಸಕ್ರ ಬರ್ಬೇಕು ನಾವು.
ಒಣ ಖಾರ ಯಾಕೆ ಮಾಡಿಯಾ?
ವಾ, ಮಸ್ತ್ ಐತ. ಚಲೋ ಆಗೈತಿ ಖಾರ.
ಮಸಾಲ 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 ರೈಸ್.
ಹ್ಮ್.
ಇದ್ರ ಹೆಸರು ಮಸಾಲ ರೈಸ್.
ಮಸಾಲ ಆಗೈತಾ? ಅಲ್ಲಿ ಹಾಕಿ ಚಲೋ ಅದಾವಲ್ಲ ರತ್ನ ಇವು.
ತೆಗ್ದಿಯಲ್ಲ.
1 ಕೆಜಿಯಾಗ
ಉದುರಾಗುತ್ತೆ ನೋಡ ಅನ್ನ.
ಜೀರಾ ರೈಸಿನ ಮುಂದೆ ಸಹಿತಕ ಯಾರ ರೈಸ್ ಹೆಸರು ಎತ್ತಂಗೆ ಇಲ್ಲ. ಅದಾವು ಇವಕ್ಕಿನ ಚಂದ.
60 68 ರೂಪಾಯಿ ಕಿಲೋ ಇವು.
ಅಂದ್ರೆ ಇದು ಕಮ್ಮಿನೂ ಅಲ್ಲ ಹೆಚ್ಚುನೂ ಅಲ್ಲ ಹಂಗ ಜೀರಾ ರೈಸ್ ಅಂದ್ರ. ಇವಕ್ಕಿನ ಏನೋ 80-90 ರೂಪಾಯಿದಂಗ ಅದಾವು.
ಅಂದ್ರ ಫ್ರೈಡ್ ರೈಸಿಗಿ, ಬಿರಿಯಾನಿಗಿ, ಪಲಾವ್ಗಿ ಮಸ್ತ್ ಆಗತ್ತ.
ಜೀರಾ ರೈಸೇ ಮಾಡೋದು. ಬೇರೆವೇನು ಎಲ್ಲ ಅನ್ನನ್ನೆಲ್ಲ ಎಟ್ಟು ಊಟ ಊರ ತುಟ್ಟಿ ತೊಗೊಂಡು ಏನು ಮಾಡ್ಬೇಕು. ಒಮ್ಮೆ ತೊಗೊಂಬಂದಿದ್ರು ಶ್ರೀಯರ್ ಪಪ್ಪ.
ಇಲ್ಲ, ನಾ ಪುಲಾವ್ ಸಂಬಂಧ ಉದ್ರ ತಂದೆ. ರೇಷನ್ ಅಕ್ಕಿ ಹಂಗ ರುಚಿ ಬರ್ತಿದ್ದಿಲ್ಲ. ಉದುರಾಗ ಸಂಬಂಧ ತಗೊಂಬಂದೆ ನಾನು.
ಅಕ್ಕಿ ಅದಾವ ಆಚೆ ಕಡೆ ಮನ್ಯಾಗ.
ಏ ಹುಚ್ಚ.
ಫ್ರೆಂಡ್ಸ ನೋಡ್ರಿ, ನಮ್ಮ ನಾಗರತ್ನ ಪಲಾವ್ ಮಾಡಿದ್ದಾಳೆ. ಪಲಾವನ್ನ ಮಮ್ಮಿಗೆ ಕೊಟ್ಟೆ.
ಹೌದು, ಎಲ್ಲ
ಏನು ಹೇಳಬೇಕು, ಬರ್ರಿ ಎಲ್ಲರೂ ಊಟ ಮಾಡೋನು. ನಾವು ಸೊಲ್ಲಾಪುರಕ್ಕೆ ಓಪ್ನಿಂಗ್ ಬಂದು ಓಪ್ನಿಂಗ್ ಎಲ್ಲ ಮುಗಿಸಿದ್ವಿ. ನಾಳೆಗೆ ನಾವು ಕರ್ನಾಟಕ ನಾಲ್ತಡ್ಕ ಜರ್ನಿ ಮಾಡೋರಿದ್ದೆವು. ಅಕ್ಕ ತಂಗಿಯರು ನಾಲ್ಕು ಮಂದಿ ಕೂಡಿ ಸವಿತಾನ ಮನೆ ಓಪ್ನಿಂಗ್ ಮಾಡಿದ್ರು. ನಿಮ್ಮೆಲ್ಲರ್ಗೆ ದೊಡ್ಡ ಖುಷಿ ಆಯಿತು. ಸವಿತಾನ ಮನೆ ಮನಸ್ಸು ಮನೇದು ಕನಸು ಎಲ್ಲರಿಗೂ ಇತ್ತು. ಯಾವಾಗ ಆಗತ್ತೆ ರೀ, ಏನಾಗತ್ತೆ ರೀ, ನೀವು ಬರೇ ಮನಿದಾರೆ ತೋರಿಸ್ತೀರಿ ಅಂತೇಳಿ. ಈಗ ಆಕೆ ಕನಸು ನನಸಾತು ನೋಡ್ರಿ. ಯಾವಾಗ ಆಗಲಿ ಮಾಡ್ಕೊಂಡು ಕನಸು ನನಸು ಆಗ್ಬೇಕಂತಾರ. ಈ ಸವಿತಾನ ಮನೆ ಕನಸು ನನಸಾತು ನೋಡ್ರಿ. ಇದರಂಗೆ ಎಲ್ಲರೂ ಜೀವನದಾಗೂ ನೆನೆಸ್ಕೊಂಡಿದ್ದು, ಬಗ್ಸಿದ್ದು, ಬೇಡಿದ್ದು ಪಡ್ಕೋಬೇಕು, ಅವ್ರಿಗೆಲ್ಲ ಸಿಗಬೇಕಂತೇಳಿ ನನ್ನಿಂದ ನಾನು ಎಲ್ಲರಿಗೆ ಹಾರೈಸ್ತೀನಿ. ಇದೇ ಒಂದು ದೊಡ್ಡ ಖುಷಿ ನೋಡ್ರಿ. ಎಲ್ಲರಿಗೆ ನಮಸ್ಕಾರ.
ಇಲ್ಲಿ ನೋಡ್ರಿ, ನಮ್ಮ ಚೋಟ್ ಮುಕ್ಕೊಂದಾಳ, ಶ್ರೀ ಮಕ್ಕೊಂಡನ, ನಮ್ಮ ಓಂಬಯ್ಯ ಮಕ್ಕೊಂದನ. ಎಲ್ಲ ಬಾಂಡೆ ಅದೆಲ್ಲ ಹಂಗೆ ಇಟ್ಟಿವಿ, ಯಾಕಂದ್ರೆ ಒಳಗೂ ಕೂಡ ಸಿಕ್ಕಾಪಟ್ಟೆ ಇದು ಐತಿ.
ಮತ್ತೆ
ನನಗೆ ಹಪ್ಪಳದ ವಾಸನೆ ಬಂದಂಗೆ ಆತು.
ನಡಿಪೋ.
ಒಳಗೆ ಬರೋಣ, ಹಪ್ಪಳ ಕರ್ದಾರ ಅನ್ಕೊಂಡಿದ್ದೆ ನಾ. ಅಲ್ಲಿ ಚಿಕಡೆ ಮನ್ಯಾಗಿದ್ದು ಎಂತ ಚಂದ
ಉದ್ದಿನ ಹಪ್ಪಳಲ್ಲ,
ಉದ್ದಿನ ಬೇಳೆ. ಹ್ಞೂ,
ನಾಳೆ ಕರೆಮ.
बस हे बघ.
ನಾಳೆ ನಾಷ್ಟಾ ಸುಸ್ಲ ಮಾಡ್ಬಿಡು.
ಅವು ಬಟ್ಟಿ ಅಲ್ಲ ರತ್ನಕ್ಕ, ತಂದು ಅಲ್ಲ ಅವು. ಅದು ಬರೇ ಬಾಕ್ಸ್ ಅದ್ರಾಗ ಹಂಗಿಲ್ಲ.
ಬಟ್ಟೆ ತಂದಿಲ್ಲ, ನಾಳೆ ಒಂದಿನ ಟೆಂಟ್ ಇಲ್ಲಿ.
ಯಾರು ಪತ್ರೋಳಿ ಇನ್ನ ಅದಾವ ನೋಡ್ರಿ, ಚಂದ ಅದ ಇವು ಡಿಶ್.
ಇಲ್ಲಿ ಕ್ಯಾಮ್ರಾ ಚಲೋ ಮಾಡಿ ಇಲ್ಲ. ಇನ್ನ ನಾವ್ ಈ ಸದ್ಯ ಪಲಾವ್ ತಿನ್ನಕತ್ತೀವ್ರಿ. ಎಲ್ಲಾರು ಬರ್ರಿ ಫ್ರೆಂಡ್ಸ್, ಪಲಾವ್ ತಿನ್ನೋಣಂತ.
ಯಾಕ ನಿಂದೊಂಥರ ಡಿಫ್ರೆಂಟ್ ಆತಲ್ ಪಲಾವ್ ಪತ್ರೋಳಿ.
ಅದು ಮ್ಯಾಗಿನ ಲೇಯರ್ ತೆಳ್ಳನ್ನು ಪ್ಲಾಸ್ಟಿಕ್ ಹಾಳೆ ಐತಿ, ಅದು ಮ್ಯಾಗ ಬಂದೈತಿ. ತೆಗಿಬೇಕಂದ್ರೆ ಮತ್ತೆ ಎಣ್ಣೆ ಎಣ್ಣೆ ಆಗುತ್ತಂತೇಳಿ ಹಂಗ ಇದು ಮಾಡಕತ್ತೀನಿ.
ಹೌದಾ?
ಮಸ್ತ್ ಆಗೈತ್ರಿ. ನಮ್ ತಂಗಿ ಭಾರಿ ಮಾಡ್ಯಾಳ ರತ್ನ ಪುಲಾವ. ಈಗ ಮೊದ್ಲಿನ್ಕಿನ ಬಾಳ ಎಕ್ಸ್ಪರ್ಟ್ ಆಗ್ಯಾಳ್ರಿ. ಮೊದಲು ಏನೂ ಮಾಡಕ್ ಬರ್ತಿದ್ದಿಲ್ಲ.
ಇಲ್ಲಿ
ತಡಿ.
ಈಗ ನೋಡ್ರಿ, ಸೂಪರ್ ಆಗಿ ಪಲಾವ್ ಮಾಡ್ಯಾರ ರತ್ನ ಅಂತೂ ಈಗ ಸದ್ಯಕ್ಕೆ ಎಲ್ಲರಿಗಿ ಮಸ್ತಾಗಿ ಪಲಾವ್ ತಿನ್ನೋಣ ಅಂತ. ಬರ್ರಿ ಫ್ರೆಂಡ್ಸ. ನನಗೂ ಆಕಿನಾಗ ಮಾಡಕ್ ಬರಲ್ಲ, ಆಕಿನ ಭಾರಿ ಮಾಡ್ಯಾಳ ನೋಡ್ರಿ.
ದೊಡ್ಡ ದೊಡ್ಡ ಅಡ್ಗೆ ಹೋಗ್ಕಳವ ಆಕಿ ಈಗ.
ಸೂಸ್ಲ ಅಂಕರು ನಮ್ಮ ಮನ್ಯಾಗ ಯಾರು ಇಷ್ಟು ಮಸ್ತ್ ಮಾಡಲ್ರಿ. ಏನು ಮಾಡಾರ್ದಕ್ಕೆ ಇಷ್ಟು ಪಾಸ್ಟೆಗಳ ಅಂತ ಅಂದ್ರ ನಂಗೆ ನಂಬಕ ಆಗಲ್ಲ.
ಏನು ಗಂಧ ಗೊತ್ತಿದ್ದೇ ಇಲ್ಲ,
ಗೊತ್ತಿದೆ ಇಲ್ಲ,
ಏನು ಮಾಡ್ಲಾರ್ದಕ್ಕತ್ತ.
ಏನು ಗೊತ್ತಿಲ್ಲದಕ್ಕೆ ಇವತ್ತು ಇಷ್ಟು ಪಾಸ್ಟೆಗಳಂದ್ರ ಗ್ರೇಟ್ ನೋಡ್ರಿ. ನಮ್ಮ ಮನ್ಯಾಗ ಪುಲಾವ್ ಅಂದ್ರ ಸರು ಪಾಸ್ಟ್ ಮಾಡ್ತಿದ್ದಲ್ರಿ ಮೊದಲ. ಸರೊಂದು ಟೇಸ್ಟ್ ಡಿಫ್ರೆಂಟ್ ಅವ, ಮತ್ತ ಆಕಿನ್ಕಿನ್ನ ಇಕ್ಕಿಂದು ಟೇಸ್ಟ್ ಡಿಫ್ರೆಂಟ್. ಮಾಡೋದ್ ಒಂದೇ ಪಲಾವು,
ಹ್ಮ್ ಹ್ಮ್
ರುಚಿ ಬೇರೆ.
ರುಚಿ ಒಬ್ಬೊಬ್ರ ಕೈಯಿಂದ ಬ್ಯಾರೆ.
ಹ್ಮ್
ಮತ್ತೆಲ್ಲ ಅದೇ ಐಟಮ್ ಹಾಕ್ತಾರ ಅಂದ್ರೂನು ಒಂಥರ ಬೇರೆ.
ಮಾಡೋದ್ರಾಗ ಬೇಯಿಸೋದ್ರಾಗ ಎಷ್ಟು ಟೈಮ್ ತೊಗೊಂಡ್ ಮಾಡ್ತಾರ, ಅದಕ್ಕೆ ಸಮ ಇದು ಬೀಳುತ್ತ.
ನಾ ಒಗ್ಗರಣೆನ ಅದು ಮಸಾಲೆನ ಚಂದ ಮಾಡ್ತೀನಿ ರೀ. ಪುಲಾವ್ ಅಂದ್ರೆ ನನ್ಗೆ ಒಟ್ಟ ನನ್ಗೆ ಚಂದನೆ ಮಾಡಕ್ ಬರಲ್ಲ ಒಟ್ಟ. ಬರ್ರಿಪ್ಪ, ಮಸ್ತಾಗಿ ಮತ್ತೆ ಆರಾಗತ್ತ.
ಎಲ್ಲ ಹಾಕಿ ನಾ ಏನ್ ಮಾಡ್ತೀನಿ, ಕೈ ಇಟ್ಟು ನೋಡ್ತೀನಿ ಅದ್ರಾಗ.
ಹಾ.
ಎಲ್ಲ ಕಲ್ಸಿಂದ ಕೈ ಇಟ್ಟು ನೋಡ್ತೀನಿ. 2.5 ಇಂಚ ಕರೆಕ್ಟ್, 2 ಇಂಚ್ ನೀರು ಅಟ್ಟೆ ಬರ್ಬೇಕು ಎಲ್ಲ ಹಾಕಿಂದ.
ಹ್ಮ್ ಹ್ಮ್.
ಬೀಟ್ರೋಟ್, ವಟಾಣಿ, ಕ್ಯಾಪ್ಸಿಕಮ್, ಬಟಾಟ,
ಇಲ್ಲೇ ಹಿಡಿಬೇಕು ಕಾಣಿಸ್ತದೆ.
ಕಾಂದ, ಈರುಳ್ಳಿ, ಏನು ಆನಿಯನ್ ಇಂಗ್ಲೀಷ್ನಾಗ ಎಲ್ಲ ಹೇಳ್ಬೇಕಲ್ಲ, ಒಂದೊಂದೇ ಇದು ಹೇಳಿದ್ರಿ ಹೆಂಗ?
ಕುಂದ್ರಕ್ಕ.
ಕಾಂದಾವ ಇಂಗ್ಲೀಷ್ನಾಗ ಅಲ್ಲ.
Onion, onion,
ಸ್ವಲ್ಪ ಯಾಕೋ ಒಂದ್ ತೆಲ್ಲಿದ ಮೊಸರು ಉಳಿದಿದ್ರು.
ನೀರು.
ಐತ್ ನೋಡ.
ಓಕೆ ರೀ ಫ್ರೆಂಡ್ಸ, ಎಲ್ಲರೂ ನಾವು ಊಟ ಗೀಟ ಮಾಡಿ ನಿಮಗೆ ಮತ್ತೆ ಸಿಗ್ತೀವಂತ.
ನಿಂಬಲ್ಲಿ
ದವಾಖಾನೆ.